Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಕುಮಾರವ್ಯಾಸನ ಗದುಗಿನ ಭಾರತ. ಪ್ರಸ್ತುತಿ ಸುಶೀಲಾ ಕೆ ಪದ್ಯಾಣ.
ಕನ್ನಡ ಸಾಹಿತ್ಯದ ಅತ್ಯುನ್ನತ ಕವಿಗಳಲ್ಲಿ ಕುಮಾರವ್ಯಾಸನೂ ಒಬ್ಬ. ಕ್ರಿಸ್ತಶಕ 1350ರಿಂದ 1400ರವರೆಗೆ ಬಾಳಿ ಬದುಕಿದ ಕುಮಾರವ್ಯಾಸ ಕವಿಯ ಮೂಲ ಹೆಸರು ಗದುಗಿನ ನಾರಣಪ್ಪ. ವ್ಯಾಸ ಮಹಾಮುನಿಯ ಸಂಸ್ಕೃತ ಮಹಾಭಾರತದ ಅತ್ಯದ್ಭುತ ಕನ್ನಡ ರೂಪವನ್ನು ರಚಿಸಿದ್ದರಿಂದ ವ್ಯಾಸ ಮಹಾಕವಿಯ ಮಾನಸಪುತ್ರ ತಾನು ಎನ್ನುವ ವಿನೀತ ಭಾವದಿಂದ ನಾರಣಪ್ಪ ಕುಮಾರವ್ಯಾಸನಾಗಿದ್ದಾನೆ. ಈ ಕಾರಣಕ್ಕೆ ಕುಮಾರವ್ಯಾಸನಿಗೆ ಈ ಹೆಸರು ಅನ್ವರ್ಥವಾಗಿದೆ. ಕುಮಾರವ್ಯಾಸನು ಗದುಗಿನ ವೀರನಾರಾಯಣ ದೇಗುಲದಲ್ಲಿನ ಕಂಬದ ಅಡಿಯಲ್ಲಿಯೇ ಗದುಗಿನ ಭಾರತವನ್ನು ರಚಿಸಿ ಓದುತ್ತಿದ್ದ ಎಂಬ ಪ್ರತೀತಿಯೂ ಇದೆ. ಮಹಾಕವಿ ವ್ಯಾಸರ ಸಂಸ್ಕೃತ ಮಹಾಭಾರತದ ಕನ್ನಡ ಅನುವಾದ ಇದಾಗಿದ್ದರೂ ಕುಮಾರವ್ಯಾಸ ತನ್ನ ಕಾವ್ಯರಚನಾ ಸಾಮರ್ಥ್ಯವನ್ನು ಈ ಕೃತಿಯಲ್ಲಿ ಸಂಪೂರ್ಣವಾಗಿ ಧಾರೆ ಎರೆದಿದ್ದಾನೆ. ಕನ್ನಡ ಸಾಹಿತ್ಯದಲ್ಲಿ ಮೇರು ಕೃತಿಯಾಗಿ ಪರಿಗಣಿತವಾಗಿರುವ ಗದುಗಿನ ಭಾರತದಲ್ಲಿ ಸಂಸ್ಕೃತ ಮಹಾಭಾರತದ ಮೊದಲ 10 ಪರ್ವಗಳಿವೆ. 147 ಸಂಧಿಗಳು, 7971 ಪದ್ಯಗಳನ್ನು ಹೊಂದಿದ್ದು ಸಂಪೂರ್ಣ ಕಾವ್ಯ ಭಾಮಿನಿ ಷಟ್ಪದಿ ಛಂದಸ್ಸಿನಲ್ಲಿದೆ. ಕುಮಾರವ್ಯಾಸನ ಕಾವ್ಯ ಪ್ರತಿಭೆ ದಂಗು ಬಡಿಸುವಂತಿದ್ದು ರೂಪಕಗಳ ವೈವಿಧ್ಯತೆ ಮತ್ತು ಆಳ ಅಪಾರವಾಗಿರುವ ಕಾರಣಕ್ಕೆ ಕುಮಾರವ್ಯಾಸನಿಗೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂಬ ಬಿರುದು ಪ್ರಾಪ್ತವಾಗಿದೆ. ಪದವಿಟ್ಟಳುಪದೊಂದಗ್ಗಳಿಕೆ ತನ್ನದೆಂದು ಹೇಳಿಕೊಂಡ ಕವಿ ತನ್ನ ಕೃತಿ ಅರಸುಗಳಿಗೆ ವೀರ, ದ್ವಿಜರಿಗೆ ಪರಮ ವೇದದ ಸಾರ, ಯೋಗೀಶ್ವರರ ತತ್ವ ವಿಚಾರ, ಮಂತ್ರಿಜನಕ್ಕೆ ಬುದ್ಧಿಗುಣ, ವಿರಹಿಗಳ ಶೃಂಗಾರ, ವಿದ್ಯಾಪರಿಣತರಿಗೆ ಅಲಂಕಾರ, ಕಾವ್ಯಕ್ಕೆ ಗುರುವೆನಲು ರಚಿಸಿದ ಕುಮಾರವ್ಯಾಸ ಭಾರತವ ಎಂದಿದ್ದಾನೆ. ಮಾತ್ರವಲ್ಲ, ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಇಳೆಯ ಜಾಣರು ಮೆಚ್ಚುವಂತಿರೆ ಎಂದು ನುಡಿದು ತನ್ನ ಕೃತಿಯಲ್ಲಿ ಶ್ರೀಕೃಷ್ಣನ ಮಹಿಮೆಯನ್ನು ಭಕ್ತ್ಯುತ್ಸಾಹಗಳಿಂದ ಬಣ್ಣಿಸಿದ್ದಾನೆ. ಆದರೆ ಮಹಾಭಾರತದ ಯಾವ ಸನ್ನಿವೇಶವನ್ನೂ ನಿರ್ಲಕ್ಷಿಸದೆ ಓದುಗನ ಮನೋನೇತ್ರದೊಂದಿಗೆ ಸಾಕ್ಷಾತ್ಕರಿಸುವಂತೆ ಚಿತ್ರಿಸಿದ್ದಾನೆ. ಕೃಷ್ಣ ವೈರಿಗಳಾದವರ ಪಾತ್ರವನ್ನೂ ಬಹಳ ಮನಮುಟ್ಟುವಂತೆ ರೂಪಿಸಿದ್ದಾನೆ. ಉದಾಹರಣೆಗೆ ಶಿಶುಪಾಲ, ಜರಾಸಂಧ, ಭೂರಿಶ್ರವ, ದುರ್ಯೋಧನಾದಿಗಳ ಪಾತ್ರಗಳನ್ನು ಚಿತ್ರಿಸುವಾಗ ಅವರು ಮಾಡಿದ ಕೃಷ್ಣ ನಿಂದನೆಯ ವಿವರಗಳನ್ನು ಹೇಳುವಾಗ ಕವಿ ಅವರನ್ನು ಕಣ್ಣಿಗೆ ಕಟ್ಟುವಂತೆ ರಚಿಸಿದ್ದಾನೆ. ಕೌರವ ಪಾಂಡವರ ನಡುವೆ ಬೆಳೆದ ಬಂದ ದ್ವೇಷದ ಇತಿವೃತ್ತ, ಅದು ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ಪರ್ಯಾವಸಾನ ಹೊಂದಿದ ಬಗೆ, ಆ ಎಲ್ಲ ಘಟನಾವಳಿಗಳಲ್ಲಿಯೂ ಶ್ರೀಕೃಷ್ಣ ವಹಿಸಿದ ಪಾತ್ರ, ಇವಿಷ್ಟೇ ಕುಮಾರವ್ಯಾಸನಿಗೆ ಪ್ರಿಯವಾದ ವಸ್ತು. ಬವರವಾದರೆ ಹರನ ವದನಕ್ಕೆ ಬೆವರತಹೆನು ಎಂಬ ಅಭಿಮನ್ಯುವಿನ ವೀರೋಕ್ತಿ, ನರಶರದ ಜುಂಜು ಒಳೆಯಲಿ ಜಾರುವೆನೇ ಜಾಹ್ನವೀದರ ಕಿರಾತಾರ್ಜುನೀಯ ಪ್ರಸಂಗದಲ್ಲಿ ಉತ್ತರನ ಪೌರುಷದ ಜವನ ಮೀಸೆಯ ಮುರಿದನೋ ಅರಿವಿನ ಸೆರಗು ಜಾರಿತು ಎಂಬಿತ್ಯಾದಿ ರೂಪಕಗಳಿಂದ ಗದುಗಿನ ಭಾರತ ಬಹಳ ವಿಶಿಷ್ಟವೆನಿಸುತ್ತದೆ. ಕನ್ನಡ ಬಲ್ಲವರಿಗೆಲ್ಲ ಸುಲಭವಾಗಿ ಅರ್ಥವಾಗುವಂಥ ಸರಳ ಭಾಷೆಯಲ್ಲಿ ಬರೆದ ಕುಮಾರವ್ಯಾಸನ ಕಾವ್ಯರಚನಾ ಪ್ರತಿಭೆಗೆ ಕನ್ನಡಿಯಾಗಿ ಹಿಡಿದ ಕವಿ ಕುವೆಂಪು ಅವರ ಸಾಲುಗಳು: ಕುಮಾರವ್ಯಾಸನು ಹಾಡಿದನೆಂದರೆ ಕಲಿಯುಗ ದ್ವಾಪರವಾಗುವುದು, ಭಾರತ ಕಣ್ಣಲ್ಲಿ ಕುಣಿಯುವುದು, ಮೈಯಲ್ಲಿ ಮಿಂಚಿನ ಹೊಳೆ ತುಳುಕಾಡುವುದು ಎಂಬ ಸಾಲುಗಳು ಗದುಗಿನ ಭಾರತ ಕೃತಿಯ ಮೇಲ್ಮೆಯನ್ನು ಎತ್ತಿ ಸಾರುತ್ತವೆ.
Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಕುಮಾರವ್ಯಾಸನ ಗದುಗಿನ ಭಾರತ. ಪ್ರಸ್ತುತಿ ಸುಶೀಲಾ ಕೆ ಪದ್ಯಾಣ. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ PS.